ಹಲೋ ಫ್ರೆಂಡ್ಸ್, ಕೆಲಸಕ್ಕೆ ಹೋಗ್ತೀರಾ? ಅಲ್ಲಿ ಕೆಲಸಕ್ಕೆ ಹೋದಾಗ ಒಂಥರ ಬಾಸ್ ಇರ್ತಾರೆ, ಅವರು ಕಮಾಂಡ್ ಮಾಡ್ತಿರ್ತಾರೆ, ಎಲ್ಲ ನಿಯಂತ್ರಣ ಮಾಡ್ತಿರ್ತಾರೆ. ಸೊ ನಿಮ್ಗೊಂಥರ ಉಸಿರು ಕಟ್ಟದ ಹಾಗೆ ಆಗುತ್ತೆ. ಇಂತಹ ಬಾಸ್ ಯಾಕಿರ್ತಾರೆ, ಅಂತಹ ಬಾಸ್ ಮನಸ್ಥಿತಿ ಏನು, ಅದನ್ನ ನೀವು ಹೇಗೆ ಹ್ಯಾಂಡಲ್ ಮಾಡ್ಬೋದು? ಈ ತರ ಗುಣ ನಿಮ್ಮಲ್ಲೂ ಇದೆಯಾ? ನಿಮಗೆ ಯಾವ ತರ ಆದ್ರೂ ಯಾರಾದ್ರೂ ಹೇಳಿದಾರ, ನೀನು ತುಂಬಾ ಕಮಾಂಡ್ ಮಾಡ್ತೀಯಾ, ತುಂಬಾ ಡಾಮಿನೇಟ್ ಮಾಡ್ತೀಯಾ ಅಂತ ಯಾರಾದ್ರೂ ಹೇಳಿದಾರಾ? ಅದರಿಂದ ನಿಮ್ಮ ಜೀವನದಲ್ಲಿ ಏನಾದ್ರೂ ಸಮಸ್ಯೆ ಆಗಿದ್ಯಾ? ಹಾಗಿದ್ರೆ ಇವತ್ತಿನ ಸಂಚಿಕೆ ನಿಮ್ಗೋಸ್ಕರ. ಇದು ನಿಮ್ಗೆ ತುಂಬಾ ಉಪಯುಕ್ತ ಆಗಿರುತ್ತೆ. ಯಾಕೆ, ಏನು, ಎತ್ತ, ಅದರಿಂದ ಆ ಸಮಸ್ಯೆಯಿಂದ ಹೊರಗಡೆ ಬರೋದು ಹೇಗೆ ಎಲ್ಲ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ನಿಮ್ಗೋಸ್ಕರ ಜೀವನಕ್ಕೆ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ನೀಡ್ತೀನಿ, ಕೌಶಲ್ಯವನ್ನ ತಿಳಿಸ್ಕೊಡ್ತೀನಿ. ಅದರಿಂದ ನಿಮ್ಮ ಜೀವನವನ್ನ ಇನ್ನಷ್ಟು ಚೆನ್ನಾಗಿ ಮಾಡ್ಕೋಬಹುದು. ಆದ್ರಿಂದ ಈ ಉಪಯುಕ್ತವಾದ ವಿಡಿಯೋಗಳಿಗೆ ಲೈಕ್ ಮಾಡಬೇಕು, ಬೇರೆಯವರಿಗೆ ಶೇರ್ ಮಾಡಬೇಕು, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಫ್ರೆಂಡ್ಸ್, ಏನ್ ಗೊತ್ತಾ, ತುಂಬಾ ಸಾರಿ ನಾವು ಸ್ಕೂಲ್ಗೆ ಹೋಗ್ತೀವಿ, ಆಫೀಸ್ಗೆ ಹೋಗ್ತೀವಿ, ಎಲ್ಲಿಗೆ ಹೋಗ್ಲಿ ಒಂಥರ ಡಾಮಿನೇಟಿಂಗ್ ನೇಚರ್ ಇರುವಂತಹ ವ್ಯಕ್ತಿತ್ವಗಳು ಸಿಗ್ತವೆ. ಯಾಕೆ ಅಂತಂದ್ರೆ, ಒಂದು ಪೋಷಕ ಅಹಂ. ನಾನು 3 ಅಹಂಗಳ ಬಗ್ಗೆ ಮಾತಾಡಿದ್ದೀನಿ. ಅದು ಎರಿಕ್ ಬರ್ನೆ ಅನ್ನುವಂತಹ ಸೈಕಾಲಜಿಸ್ಟ್, ಸೈಕ್ಯಾಟ್ರಿಸ್ಟ್ ಈ ಒಂದು ಥಿಯರಿಯನ್ನ, ಟ್ರಾನ್ಸಾಕ್ಷನಲ್ ಥಿಯರಿಯನ್ನ ಕಂಡುಹಿಡಿದಿದ್ದಾರೆ, ಅಧ್ಯಯನ ಮಾಡಿದ್ದಾರೆ, ರಿಸರ್ಚ್ ಮಾಡಿದ್ದಾರೆ, ಅದ್ರ ಬಗ್ಗೆ ತುಂಬಾ ಪುಸ್ತಕಗಳನ್ನ ಬರೆದಿದ್ದಾರೆ. ಸೊ ಅದನ್ನೇ ಆಧಾರವಾಗಿಟ್ಕೊಂಡು ನನ್ನ ಜೀವನದಲ್ಲಿ ನಾನು ಹೇಗೆ ಓವರ್ಕಮ್ ಮಾಡಿದೆ ನನ್ನ ಪ್ರಾಬ್ಲಮ್ಗಳನ್ನ, ವ್ಯಕ್ತಿತ್ವ ದೋಷಗಳನ್ನ, ಆಮೇಲೆ ನನ್ನ ಸುತ್ತಲೂ ಇರುವವರನ್ನ ನಾನು ಹೇಗೆ ಹ್ಯಾಂಡಲ್ ಮಾಡ್ತೀನಿ, ಅದನ್ನೆಲ್ಲ ನಾನು ಹಿಂದಿನ 3 ಸಂಚಿಕೆಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂತಂದ್ರೆ ದಯವಿಟ್ಟು ಆ 3 ಸಂಚಿಕೆಗಳನ್ನ ನೋಡಿ. ಇವತ್ತು ನಾನು ಆ ಥಿಯರಿಗಳನ್ನ ನಿಮ್ಮ ಜೀವನದಲ್ಲಿ ಹೇಗೆ ಅಪ್ಲೈ ಮಾಡಿಕೊಂಡು ಹೇಗೆ ಬಳಸ್ಕೊಬೋದು ಅದನ್ನು ಸ್ವಲ್ಪ ಡೀಪ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಒಂದೇ ಒಂದು ಉದಾಹರಣೆ ತಗೋತಾ ಇದ್ದೀನಿ. ಉದಾಹರಣೆಗೆ ಪೋಷಕ ಅಹಂ. ಇದರಲ್ಲಿ 2 ತರ ಬರುತ್ತೆ ಅಂತ ಹೇಳಿದ್ದೆ. ಇದು ತುಂಬಾ ದೊಡ್ಡ ವಿಷಯ ಅಂತಾನು ಹೇಳಿದ್ದೆ. ಅದರಲ್ಲಿ ಇನ್ನು ಸ್ವಲ್ಪ ಡೀಪ್ ಆಗಿ ಹೋಗೋಣ. ಈ ಪೋಷಕ ಅಹಮಲ್ಲಿ ಈ ಪೋಷಕ ಅಹಮು 2 ರೀತಿ ಇರುತ್ತೆ. ಒಂದು ನರ್ಚರ್ಡ್ ಪೇರೆಂಟಿಂಗ್, ಅಂದ್ರೆ ನ್ಯಾಚುರಲ್ ಆಗಿ ಪೇರೆಂಟಿಂಗ್ ಮಾಡುವಂಥದ್ದು. ಇನ್ನೊಂದು ಕಂಟ್ರೋಲ್ಡ್ ಪೇರೆಂಟಿಂಗ್. ಈ ನ್ಯಾಚುರಲ್ ಆಗಿ ಈಗ ಒಂದು ನರ್ಚರ್ಡ್ ಆಗಿರುತ್ತೆ ಅಂದ್ರೆ ತುಂಬಾ ರೆಸ್ಪಾನ್ಸ್ ಆಗಿರುತ್ತೆ, ಎನ್ಕರೇಜ್ಮೆಂಟ್ ಇರುತ್ತೆ, ಪ್ರೀತಿ ಇರುತ್ತೆ, ಆಮೇಲೆ ಏನಾದ್ರೂ ಮಾಡೋದಕ್ಕೆ ಒಂದು ಮುಕ್ತವಾದ ವಾತಾವರಣ ಇರುತ್ತೆ ಮಗುವಿಗೆ. ಅಂತಹ ವಾತಾವರಣದಲ್ಲಿ ಬೆಳೆದ ಮಗು ತಾನೂ ಸಹ ಎಲ್ಲರನ್ನೂ ಕೇರ್ ತಗೊಳ್ಳುವಂತಹ, ಪ್ರೀತಿ ಮಾಡುವಂತಹ ಆ ನೇಚರನ್ನ ತೆಗೆದುಕೊಂಡು ಬರುತ್ತೆ. ಗೊತ್ತಿಲ್ಲದೆ ಅದು ಇಂಪ್ಲಿಮೆಂಟ್ ಆಗ್ಬಿಡುತ್ತೆ. ಹಾಗೆ ಇನ್ನೊಂದು ಅಹಂ ಇದೆಯಲ್ಲ, ಟಾರ್ಚರ್ ಅಹಂ ಅಂತೀನಿ ನಾನು ಅದನ್ನ. ಕಮಾಂಡ್ ಮಾಡುವಂಥದ್ದು, ಕಂಟ್ರೋಲ್ ಮಾಡುವಂಥದ್ದು, ಪ್ರತಿಯೊಂದು ನೀನು ಹೀಗೆ ಕುತ್ಕೊಬೇಕು, ಹೀಗೆ ನಿಂತ್ಕೊಬೇಕು, ಎಲ್ಲ ಮಗುವಿನ ಎಲ್ಲ ನಿರ್ಧಾರಗಳನ್ನ ತಂದೆ ತಾಯಿನೇ ಮಾಡ್ತಿರ್ತಾರೆ. ತಂದೆ ತಾಯಿ ಹೇಳಿದಾಗೆ ಮಗು ಕೇಳ್ಬೇಕಷ್ಟೇ, ಈ ತರ ಇರುತ್ತೆ. ಇನ್ನೊಂದು, ಈ ತರ ಪ್ಯಾರೆಂಟಿಂಗ್ ಅಲ್ಲಿ ಬೆಳೆದ ವ್ಯಕ್ತಿತ್ವ ಪೋಷಕ ಅಹಮ್ಮನ್ನ ಈ ರೀತಿ ಬೆಳೆಸಿಕೊಳ್ಳುವ ಸಾಧ್ಯತೆ ಇದೆ. ಇದಕ್ಕೆ ನಂದೇ ಒಂದು ಉದಾಹರಣೆ ಕೊಡ್ತೀನಿ. ನಾನು ಪುಟ್ಟ ಮಗು, ನನ್ನ ಮಗು ನಿದ್ದೆ ಮಾಡ್ತಿಲ್ಲ ಅಥವಾ ಊಟ ಮಾಡ್ತಿಲ್ಲ, ಇನ್ನೇನೋ ಮಾಡ್ತಿಲ್ಲ ಅಂತಂದ್ರೆ ಕೈಯಿಂದ ಹಾಗೆ ಹೊಡೆತ ಹೊಡೆದ್ಬಿಡ್ತಾ ಇದ್ದೆ, ಚೆನ್ನಾಗಿ ಚಚ್ಬಿಡ್ತಾ ಇದ್ದೆ. ನನಗೆ ಇದ್ರ ಬಗ್ಗೆ ಅರಿವೇ ಇರ್ಲಿಲ್ಲ. ಸೊ ನಾನು ಇಷ್ಟು ಓದ್ಕೊಂಡಿದ್ರು ಯಾಕೆ ನನಗೆ ಆ ಪ್ಯಾರೆಂಟಿಂಗು ಇಂಪ್ಲಾಂಟ್ ಆಯ್ತು ಅನ್ನೋದು ಆಮೇಲೆ ಗೊತ್ತಾಯ್ತು. ಅದು ತಪ್ಪು ಮತ್ತು ಅದು ಹೇಗೆ ನನ್ನೊಳಗೆ ಬಂತು ಅನ್ನೋದು ಗೊತ್ತಾದ್ಮೇಲೆ ಅದು ಬಿಡ್ತು. ಬಟ್ ಸ್ಟಿಲ್ ನಾನು ನಿಮ್ಮ ಜೊತೆ ಅದನ್ನ ಶೇರ್ ಮಾಡ್ತೀನಿ, ಇದು ನಿಮ್ಗೆ ಅರ್ಥ ಆಗುತ್ತೆ. ಅವಾಗ ನಾನು ಮಕ್ಕಳ ಎಜುಕೇಶನ್ಗೋಸ್ಕರ ಈ ಮರಿಯಾ ಮಾಂಟಿಸರಿದು ಓದ್ತಾ ಇದ್ದೆ. ಅದೇ ತರ ಈ ಪ್ಲೇವೇ ಮೆಥಡಲ್ಲಿ NTT ಟ್ರೈನಿಂಗೋಸ್ಕರ ಹೋಗಿದ್ದೆ, ಟ್ರೈನಿಂಗು ಹೋಗಿದ್ದೆ. ಆ ಟ್ರೈನಿಂಗ್ ಹೋದಾಗ ಈ ಪ್ಯಾರೆಂಟಿಂಗ್ ಬಗ್ಗೆ ಬಂತು. ಈ ಪ್ಯಾರೆಂಟಿಂಗ್ ಬಗ್ಗೆ ಬಂದಾಗ ಮಕ್ಕಳಿಗೆ ಹೊಡೆಯುವ ಒಂದು ವಿಷಯನೂ ಬಂತು. ಆ ಮಕ್ಕಳಿಗೆ ಹೊಡೆಯೋದ್ರಲ್ಲಿ ನಾನು ತುಂಬಾ ಮುಂದು, ಮಗುವಿಗೆ ಹೊಡಿತೀನಿ ಅನ್ನೋದು ನನಗೆ ಗೊತ್ತಿತ್ತು. ಸೊ ನಾನು ಹೇಳಿದೆ ಈ ತರ ಅಂತ. ಅವಾಗ ಅವ್ರ ಮೇಡಮ್ಮು ಕ್ಲಾಸ್ ತಗೋತಾರಲ್ಲ, ಮಕ್ಳಿಗೆ ಹೊಡೆಯೋದು ಯಾಕೆ, ಯಾಕೆ ಹೊಡಿಬಾರ್ದು, ಹೇಗೆ ಹೊಡಿಬೇಕು, ಅದೆಲ್ಲ ಬರುತ್ತೆ. ಸೊ ಅವಾಗ ಆ ಪ್ಯಾರೆಂಟಿಂಗ್ ಅಲ್ಲಿ ತಂದೆ ತಾಯಿ ಇಬ್ರಲ್ಲಿ ಯಾರಾದ್ರೂ ಒಬ್ರು ಅಥವಾ ಇಬ್ರು ಮಗುವಿಗೆ ಹೊಡಿತಾ ಇದ್ರೆ ಆ ಮಗು ಗೊತ್ತಿಲ್ಲದೆ ಹೋದಂಗೆ ತಾನು ಕೂಡ ಒಂದು ತಂದೆ ತಾಯಿ ಆದಾಗ ತನ್ನ ಮಗುವಿಗೆ ಹೊಡೆಯುತ್ತೆ. ಯಾಕೆಂದ್ರೆ it is implanted parent ego. So ಇದನ್ನೇ ನಾನು ಹೇಳಿದ್ದು ಕಂಟ್ರೋಲ್ಡ್ ಪ್ಯಾರೆಂಟಿಂಗ್. ಸೊ ಈ ಪ್ಯಾರೆಂಟಿಂಗ್ ಒಂದು ಪೋಷಕತ್ವದಿಂದ ಬಂದಂತಹ ಪೋಷಕ ಅಹಂ ಇರುವಂತಹ ವ್ಯಕ್ತಿ ನಿಮ್ಮ ಬಾಸ್ ಆಗಿದ್ರೆ, ನಿಮ್ಮ ಹೆಂಡತಿ ಆಗಿದ್ರೆ <laughs> ತಿಳ್ಕೊಂಬಿಡಿ, ನಿಮ್ಗೆ ಮತ್ತೆಲ್ಲೂ ಹಿಟ್ಲರ್ ರಾಜ್ಯಕ್ಕೆ ಹೋಗ್ಬೇಕು ಅಂತಿಲ್ಲ, ನೆಪೋಲಿಯನ್ ಇದಕ್ಕೆ ಹೋಗ್ಬೇಕು ಅಂತಿಲ್ಲ, ಇಲ್ಲೇ ನಿಮ್ಮ ಮನೆಯಲ್ಲೇ ಸರ್ವಾಧಿಕಾರಿ ಇರ್ತಾರೆ. ಸೊ ಅವ್ರಿಗೆ ಗೊತ್ತಿಲ್ಲದೆ ಹೋದಂಗೆ ಅವರು ನಿಮ್ಮನ್ನ ಡಾಮಿನೇಟ್ ಮಾಡ್ತಿರ್ತಾರೆ. ಸೊ ಈ ತರ ಡಾಮಿನೇಟಿಂಗ್ ನೇಚರನ್ನ ನೀವು ಬದಲಾಯಿಸ್ಕೊಳ್ಳೋದು ಹೇಗೆ? ಇದು ನಂಬರ್ 1, ನೀವೇ ಆಗಿದ್ರೆ. ನಂಬರ್ 2, ಅಂಥವ್ರ ಜೊತೆ ಹೇಗೆ ನೀವು ಹೊಂದಾಣಿಕೆ ಮಾಡ್ಕೋಬೇಕು, ಹೇಗೆ ಅವ್ರ ಹತ್ರ ನಿಭಾಯಿಸ್ಬೇಕು, ಇದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಪ್ರಶ್ನೆಯನ್ನ ಇಟ್ಕೊಂಡಾಗ ನಿಮ್ಗೆ ನೆಕ್ಸ್ಟ್ ಇದರಲ್ಲಿ ರಿಲೇಷನ್ಸ್ ಬರುತ್ತೆ, ತುಂಬಾ ವಿಷಯಗಳು ಬರುತ್ತೆ. ನಿಮ್ಗೆ ಇದರಲ್ಲಿ ಆಸಕ್ತಿ ಇಲ್ಲ ಅಂತ ನನ್ಗನ್ಸ್ತಾ ಇದೆ, ಯಾಕಂದ್ರೆ ಇಲ್ಲಿ ತುಂಬಾ ಜನ ನೋಡ್ತಾನೆ ಇಲ್ಲ. ಸುಮ್ನೆ ಅವ್ರಿಗೆ ಬೆಳಗ್ಗೆ ಬೇಗ ಎದ್ದೇಳೋದು ಹೇಗೆ, ಆಮೇಲೆ ತೂಕ ಇಳಿಸೋದು ಹೇಗೆ, ಇದೇ ಕಾಮನ್ ನೋಡಕ್ಕೆ ನಿಮ್ಗೆ ಇಷ್ಟ ಅಂತ ಅನಿಸ್ತಾ ಇದೆ ನನ್ಗೆ. ಅದಕ್ಕೋಸ್ಕರ ಇವತ್ತಿಗೆ ಈ ಅಹಮ್ಮು ಅಥವಾ ನಿಮ್ ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೆ ನಾನು ವಿಡಿಯೋ ಮಾಡೋದು ಬೇಡ ಅಂತ ಡಿಸೈಡ್ ಮಾಡ್ತಾ ಇದ್ದೀನಿ. So still I want to say something at the last moment, ಯಾಕಂದ್ರೆ ಯೂಸ್ ಆಗುತ್ತೆ, ಯೂಸ್ ಮಾಡ್ಕೊಳ್ಳೋರು ಯೂಸ್ ಮಾಡ್ಕೋತಾರಲ್ವಾ. ಸೊ ಈ ಪೋಷಕ ಅಹಂ ಇದೆಯಲ್ಲ, ಈ ಪೋಷಕ ಅಹಮ್ಮು ಒಂದ್ ವೇಳೆ ನಿಮ್ಗಿದ್ರೆ, ಕಂಟ್ರೋಲಿಂಗ್ ಮನಸ್ಥಿತಿ ನಿಮ್ಗಿದ್ರೆ, ತುಂಬಾ ನಿಮ್ಮ ಸುತ್ತಲೂ ಇರೋರಿಗೂ ಹೇಳ್ತಿರ್ತಾರೆ, ಅಮ್ಮ ನೀನ್ ಡಾಮಿನೇಟ್ ಮಾಡ್ತೀಯ, ಅಪ್ಪ ನೀನ್ ಹಂಗ್ ಡಾಮಿನೇಟ್ ಮಾಡ್ತೀಯ, ಅಪ್ಪ ಅಂದ್ರೆ ಭಯ, ಅಮ್ಮ ಅಂದ್ರೆ ಭಯ, ಆಮೇಲೆ ಆಫೀಸಿಗೆ ಹೋದ್ರೆ ಎಲ್ಲ ಇವಳು ಹೇಳ್ದಾಗೆ ಕೇಳ್ಬೇಕಾ, ಸೊ ಎಲ್ಲ ಓಡೋಗ್ತಾ ಇರ್ತಾರೆ ಅವರಿಂದ. ಸೊ ಈ ತರದೆಲ್ಲ ಸಮಸ್ಯೆ ನಿಮ್ಗೆ ಆಗ್ತಾ ಇದ್ರೆ ಇಲ್ಲಿ ಒಂದು ತಿಳ್ಕೊಬೇಕು, ನೀವು ಮಾಡ್ತಾ ಇರೋದು ಸರಿಯಾ ತಪ್ಪಾ ಅನ್ನೋದನ್ನ ನೀವು ಗಮನಿಸಿ, ನಿಮ್ಮ ಉದ್ದೇಶವನ್ನ ಗಮನಿಸಿ. ತುಂಬಾ ಸರಿ ಏನಾಗುತ್ತೆ, ನಿಮ್ಮ ಸುತ್ತಲೂ ಇರುವಂತವರೆಲ್ಲ ಮಕ್ಕಳ ಅಹಂ ಇರುವುದಾದ್ರೆ ನೀವು ಪೋಷಕರಾಗ್ಲೇಬೇಕಾಗತ್ತೆ. ಆ ಪೋಷಕ ಅಹಮಲ್ಲಿ ಕೆಲವೊಂದ್ಸರಿ ಈ ತರ ಡಾಮಿನೇಟ್ ಮಾಡ್ಬೇಕಾಗುತ್ತೆ, ಕಂಟ್ರೋಲು ಮಾಡ್ಬೇಕಾಗುತ್ತೆ, ಆಮೇಲೆ ಪ್ಯಾಂಪರಿಂಗ್ ಮಾಡ್ಬೇಕಾಗುತ್ತೆ, ನರ್ಚರ್ಡ್ ಪ್ಯಾರೆಂಟಿಂಗ್ ಎನ್ಕರೇಜ್ ಮಾಡ್ಬೇಕಾಗುತ್ತೆ, ಕೆಲವೊಂದ್ಸರಿ ಮುಕ್ತವಾಗಿ ಬಿಡ್ಬೇಕಾಗತ್ತೆ. ಈ ತರ ತಿಳುವಳಿಕೆ ಇದ್ದು ನಿಮ್ ಜೊತೆಗೆ ಸ್ವಲ್ಪ ಈ ಕಂಟ್ರೋಲಿಂಗ್ ಪ್ಯಾರೆಂಟಿಂಗ್ ಇದ್ರೆ that's wonderful. ಆದ್ರೆ ಸುಮ್ಮನೆ ನಾನು ತಪ್ಪೋ ಸರಿನೋ ಗೊತ್ತಿಲ್ಲ, ನಾನು ಹೇಳಿದ್ದನ್ನು ನೀನ್ ಕೇಳ್ಬೇಕು, ಈ ತರಹ ಮನಸ್ಥಿತಿ ನಿಮ್ಗಿದ್ಯಾ? ಹಾಗಿದ್ರೆ ನೀವು ಇವತ್ತೇ ಬದಲಾಯಿಸ್ಕೋಬೇಕು. ಅದು ನಿಮ್ಗೂ ಒಳ್ಳೇದಲ್ಲ, ನಿಮ್ಮ ಸುತ್ತಲೂ ಇರೋರ್ಗೂ ಒಳ್ಳೇದಲ್ಲ. ಯಾಕಂದ್ರೆ ತಪ್ಪು ಸರಿ ಕೆಲವೊಂದ್ಸರಿ ಡಿಸೈಡ್ ಮಾಡೋದು ನಿಮ್ ಕೈಲಿಲ್ಲ. ಅದು ತಪ್ಪು ಸರಿ ಕೆಲವೊಂದ್ಸರಿ ಸಂದರ್ಭಕ್ಕನುಸಾರವಾಗಿ ಇರುತ್ತೆ. ಸೊ ಆ ತರ ಸಂದರ್ಭದಲ್ಲಿ ತಪ್ಪು ಮತ್ತು ಸರಿ ಎರಡನ್ನೂ ನೀವು ನಿರ್ಧಾರ ಮಾಡೋಕ್ಕಾಗದ ಸಂದರ್ಭದಲ್ಲಿ ಸಿಚುವೇಶನ್ಗೆ ತಕ್ಕ ಹಾಗೆ ಹೋಗೋದನ್ನ ಕಲಿಬೇಕಾಗತ್ತೆ. ಹಾಗೆ ನಿಮ್ಮ ಸುತ್ತಲೂ ಇರುವಂತವರಲ್ಲಿ, ನಿಮ್ಮ ಸುತ್ತಲೂ ಇರುವಂತವರು ಹೆಂಡತಿ, ಗಂಡ, ಮಕ್ಕಳು, ಅತ್ತೆ, ಮಾವ, ಅಪ್ಪ, ಅಮ್ಮ ಯಾರೇ ಇರ್ಲಿ, ಅವರ ದೌರ್ಬಲ್ಯವನ್ನ ಕ್ಷಮಿಸ್ತಾ, ಅವರು ಎಲ್ಲರಂತೆ ಮನುಷ್ಯರು ಅಂತ ತಿಳಿತಾ, ಸುಮ್ಮನೆ ಕೆಲವೊಂದ್ಸರಿ ಇಗ್ನೋರ್ ಮಾಡುವಂಥದ್ದು, ಆಮೇಲೆ it's okay ಬಿಡು ಆಗುತ್ತೆ ಎಲ್ಲರಿಗೂ ಅನ್ನುವಂಥದ್ದು, ಆಮೇಲೆ ಎಸ್ ಒಳ್ಳೆ ಕೆಲಸ ಮಾಡಿದಾಗ ಪ್ರೋತ್ಸಾಹ ಕೊಡುವಂಥದ್ದು, ಈ ಥರದ್ದೆಲ್ಲ ಮಾಡ್ತಾ ಬನ್ನಿ. ನಿಧಾನಕ್ಕೆ ನಿಮ್ಮ ಕಂಟ್ರೋಲಿಂಗು ಮತ್ತೆ ಈ ಕಮಾಂಡಿಂಗ್ ಪರ್ಸನಾಲಿಟಿ ಇದೆಯಲ್ಲ, ಅದು ಕಡಿಮೆ ಆಗ್ತಾ ಬರುತ್ತೆ. ಆವಾಗ ನಿಮ್ಮನ್ನೆಲ್ಲರೂ ಹತ್ರಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ, ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾರೆ.
ಸೊ ಒಂದ್ ವೇಳೆ ನೀವು ಈಗ ಆಫೀಸ್ಗೆ ಹೋದಾಗ ಆ ತರ ಒಂದು ಬಾಸ್ ಇದ್ದಾರೆ, ಅವರ ಟಾರ್ಚರ್ ನಿಮ್ಗೆ ತಡ್ಕೊಳಕ್ ಆಗ್ತಿಲ್ಲ ಅಂತಂದ್ರೆ ಇವಾಗ ನೀವೇ ಸ್ವಲ್ಪ ಇನಿಷಿಯೇಟಿವ್ ತೆಗೆದುಕೊಂಡು ಜವಾಬ್ದಾರಿಯುತವಾಗಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿ. ತುಂಬಾ ಸರಿ ಏನ್ ಗೊತ್ತಾ, ಈ ಪ್ಯಾರೆಂಟಿಂಗ್ ಅಲ್ಲಿ ಬಂದಿರೋರ್ನ ಪ್ಲೀಸ್ ಮಾಡೋದು ಅಂತಂದ್ರೆ ನೀವು ಜವಾಬ್ದಾರಿ ತೆಗೆದುಕೊಳ್ಬೇಕು. ನೀವು ಜವಾಬ್ದಾರಿ ತೆಗೆದುಕೊಂಡು ಅವರ ಮೆಚ್ಚುಗೆಗೋಸ್ಕರ ಅಂತಲ್ಲ, ಆ ಒಂದು ಕೆಲಸವನ್ನ ಉತ್ತಮವಾಗಿ ಮಾಡಿದ ಹಾಗೆ ಆ ಒಂದು ನೇಚರ್ ಅವ್ರನ್ನ ನೀವು ಸಮಾಧಾನ ಪಡಿಸ್ಬೋದು, ಅವರ ಗುಡ್ ವಿಲ್ಲಿಗೆ ಬರ್ಬೋದು. ಇನ್ನ ಕೆಲವಷ್ಟು ಜನ ಹೇಳ್ದಲ್ಲ, ಅನ್ನೆಸೆಸರಿ ಅವರಿಗೆ ಅಹಂಕಾರಕ್ಕೋಸ್ಕರ ಡಾಮಿನೇಟ್ ಮಾಡ್ತಿರ್ತಾರೆ, ಅಂತ ಅವರನ್ನ ನೀವು ನೆಗ್ಲೆಕ್ಟ್ ಮಾಡ್ಬೇಕಾಗುತ್ತೆ. ಕೆಲವೊಂದ್ಸರಿ ಅವರಿಗೋಸ್ಕರ, ಅವರ ಸಂತೋಷಕ್ಕೋಸ್ಕರ, ಅವರ ಅಹಂಕಾರಕ್ಕೋಸ್ಕರ ಕಮಾಂಡ್ ಮಾಡ್ತಾ ಇದ್ರೆ, ಕಂಟ್ರೋಲ್ ಮಾಡ್ತಾ ಇದ್ರೆ, ನೀವು ಅವ್ರಿಗೆ ನೇರವಾಗಿ ಮಾತನಾಡಿ, ನೀವು ಈ ತರ ಮಾತಾಡ್ತಾ ಇರೋದು ಸರಿ ಇಲ್ಲ, ಈ ತರ ನಿಮ್ ಬಿಹೇವಿಯರ್ ಸರಿ ಇಲ್ಲ ಅಂತ ನೀವು ಹೇಳಬಹುದು. ಮತ್ತೆ ಕೆಲವೊಂದ್ಸಾರಿ ಏನ್ ಮಾಡ್ತಾರೆ, ಅವ್ರ ನೇಚರೇ ಅಲ್ಲ, ನಿಮ್ ಜೊತೆ ಮಾತ್ರ ಹಂಗೆ ಬಿಹೇವ್ ಮಾಡ್ತಾರೆ ಅಂತಂದ್ರೆ that is intentional behaviour. ಕೆಲವೊಂದ್ಸರಿ ಇಂಟೆನ್ಷನಲ್ ಕಮಾಂಡಿಂಗ್, ಇಂಟೆನ್ಷನಲ್ ಕಂಟ್ರೋಲಿಂಗ್ ಬೇರೆ, ಬೈ ನೇಚರ್ ಹೇಳಿದ್ನಲ್ಲ, ಈ ಬೈ ನೇಚರ್ ಅಂದ್ರೆ ಈ ಪೋಷಕ ಹಮ್ ಎಲ್ಲರನ್ನೂ ಒಂದೇ ತರ ನಾನು ಹೇಳ್ದಂಗೆ ಕೇಳ್ಬೇಕು. It's a ಬಾಸ್ ಅಥವಾ ಟೇಕಿಂಗ್ ಕೇರ್ ಆಫ್, ಈ ತರ ಎಲ್ಲರನ್ನೂ ಮಾಡ್ತಾ ಇತ್ತಂದ್ರೆ you definitely ನೀವು ಅವ್ರನ್ನ ಕ್ಷಮಿಸ್ಬೇಕು, ಮತ್ತೆ ಅವರ ಒಂದು ಟೆಂಪರಾಮೆಂಟ್ಗೆ ಹೊಂದ್ಕೊಳ್ತಾ ನೀವು ಅವ್ರನ್ನ ನಿಮ್ಮ ಗುಡ್ ಬುಕ್ಕಿಗೆ ತೆಗೆದುಕೋಬೇಕು. ಅದರ್ವೈಸ್ ನೀವು ಆ ಒಂದು ಸಿಚುವೇಶನ್ ಇಂದ ಹೊರಗೆ ಬರ್ಬೇಕು. ಇದು ಅಷ್ಟೇ ಪ್ರಾಬ್ಲಮಿಗೆ ಸೊಲ್ಯೂಷನ್ ಇರೋದು. ಅದೇ ತರ ನಿಮ್ಮ ಜೀವನದಲ್ಲೂ ಈ ಮಗುವಿನ ಅಹಂ ಯಾರ್ದಿದೆ, ವಯಸ್ಕ ಅಹಂ ಯಾರ್ದಿದೆ, ಪೋಷಕ ಅಹಂ ಯಾರ್ದಿದೆ, ಅದನ್ನ ಹೇಗಿರುತ್ತೆ ಅದನ್ನೆಲ್ಲ ನಾನು ಹೇಳಿದ್ದೀನಿ. ಅದನ್ನಂತ ನೀವು ಅನಾಲಿಸಿಸ್ ಮಾಡಿ ಅವ್ರ ಜೊತೆ ನಿಮ್ಮ ಒಂದು ಸಂವಹನ ಮತ್ತು ವರ್ತನೆಯನ್ನ ಬದಲಾಯಿಸಿಕೊಳ್ಳೋದ್ರ ಮೂಲಕ ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಪಡಿಬಹುದು. ಅದು ಸೇಲ್ಸ್ ಇರ್ಲಿ, ಮಾರ್ಕೆಟಿಂಗ್ ಇರ್ಲಿ, ನೀವೊಂದು ಆಫೀಸಲ್ಲಿ ಟೀಮ್ ಲೀಡರ್ ಆಗಿರ್ಲಿ ಅಥವಾ ಟೀಮಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಬಾರ್ಡಿನೇಟ್ಸ್ ಆಗಿರ್ಲಿ, ಯಾರೇ ಇರ್ಲಿ, ಅದು ನಿಮ್ಮ ಉಪಯೋಗಕ್ಕೆ ಬರುತ್ತೆ. ಆ ರೀತಿ ನೀವು ಅರ್ಥ ಮಾಡ್ಕೊಂಡಾಗ ವ್ಯಕ್ತಿತ್ವಗಳನ್ನ, ಹಾಗೆ ಸಂಬಂಧಗಳಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಒಂದು ಹೆಂಡತಿಯನ್ನು, ಮಗನ್ನೋ, ಮಕ್ಕಳನ್ನೋ, ಮಗಳನ್ನೋ, ತಂದೆನೋ, ತಾಯಿನೋ ಎಲ್ಲರನ್ನೂ ಹ್ಯಾಂಡಲ್ ಮಾಡುವಾಗ ಈ ರೀತಿ ನೀವು ಪರ್ಸನಾಲಿಟಿಯನ್ನ ಅರ್ಥ ಮಾಡಿಕೊಂಡು ಅವ್ರ ಜೊತೆಗೆ ಸಂವಹನ ಮತ್ತು ವರ್ತನೆಯನ್ನ ಬದಲಾಯಿಸಿಕೊಳ್ಳೋದ್ರ ಮೂಲಕ ನಿಮ್ಮ ಜೀವನ ಸಂತೋಷ, ಸಮಾಧಾನ, ನೆಮ್ಮದಿಯತ್ತ ಸಾಗುತ್ತೆ. ಹಾಗಾಗ್ಲಿ ಅನ್ನುವ ಉದ್ದೇಶದಿಂದ ನಾನು ಈ ಸಂಚಿಕೆಯನ್ನ ತಂದಿದ್ದೀನಿ. ಇದು ನಿಮ್ಗೆ ಇಷ್ಟ ಆಯ್ತಾ, ಉಪಯೋಗಕ್ಕೆ ಬರುತ್ತೆ ಅಂತ ಅನಿಸ್ತಾ? ಹಾಗಿದ್ರೆ ದಯವಿಟ್ಟು ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಆಮೇಲೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಡಿ.
ಬೇರೆಯವ್ರಿಗೆ ಶೇರ್ ಮಾಡಿ, ಅದರಿಂದ ತುಂಬ ಜನಕ್ಕೆ ಉಪಯೋಗಕ್ಕೆ ಬರಲಿ. ಸುಮ್ಮನೆ ನೋಡ್ಬಿಟ್ಟು ಮೇಡಮು ಸ್ವಲ್ಪ ಸ್ಕೋಪ್ ಮಾಡ್ತಾರೆ ಏನಪ್ಪ ಅಂತ ಹೇಳ್ಬಿಟ್ಟು ಆಫ್ ಮಾಡಿಬಿಟ್ಟು ಹೋಗ್ಬೇಡಿ. ನಿಮಗೋಸ್ಕರ ಪ್ರೀತಿಯಿಂದ ಮಾಡ್ತಿದ್ದೀನಿ. ಇದನ್ನ ನೀವು ಎಷ್ಟೋ ವಿಷಯಗಳನ್ನ ಅಧ್ಯಯನ ಮಾಡಬೇಕು, ತುಂಬ ವರ್ಷ ನಿಮ್ಮ ಜೀವನದಲ್ಲಿ ಅಪ್ಲೈ ಮಾಡಿ ನೋಡಬೇಕು. ಅಂಥದ್ದನ್ನೆಲ್ಲ ನಾನು ನನ್ನ ಜೀವನದಲ್ಲಿ ಅಧ್ಯಯನ ಮಾಡಿ ಓದಿ ಅಳವಡಿಸ್ಕೊಂಡು ರಿಸಲ್ಟ್ ಬಂದಮೇಲೆ ನಾನು ನಿಮ್ಮ ಜೊತೆಗೆ ಈ ವಿಷಯವನ್ನ ತರ್ತಾ ಇದ್ದೀನಿ. ಆದ್ರಿಂದ ಇದು ತುಂಬ cost effective. Consider my work. ಸಿಗ್ತೀನಿ ಮುಂದಿನ ವಾರ ಇದೇ ಥರ ವ್ಯಕ್ತಿತ್ವ ವಿಕಸನ ಸಂಚಿಕೆಯಲ್ಲಿ. ಉಳಿದಂತೆ ನಾಳೆ ಸಂಬಂಧ, ಗ್ರಹ ಎಲ್ಲ ಪ್ರಣತಿಗಳು ಮುಂದುವರಿತಾ ಇರ್ತವೆ, ದೀಪ ಹಚ್ತಾ ಇರ್ತವೆ. ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಂಬ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.